Hello my dear beautiful viewers, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತು ಭಾನುವಾರ, ಭೀಮನ ಅಮಾವಾಸ್ಯೆ. ಇವತ್ತು ಅದು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಪೂಜೆನೂ ಮಾಡಬೇಕಾಗಿತ್ತು. ಬೇಗನೆ ಬೆಳಗ್ಗೆ ಎದ್ದು ಸ್ವಲ್ಪ ನಮ್ಮ ಹಸ್ಬೆಂಡ್ ರೂಮೆಲ್ಲ ಕ್ಲೀನ್ ಮಾಡಿಕೊಡ್ತೀನಿ ಇವತ್ತು ಅಂತ ಹೇಳಿದ್ರು ಹಬ್ಬಕ್ಕೆ. ಅದಕ್ಕೋಸ್ಕರ ಸ್ವಲ್ಪ ಕ್ಲೀನೆಲ್ಲ ಮಾಡಿಸ್ಕೊತಾ ಇದ್ದೀನಿ. ನನ್ನ ಮಗ ಇನ್ನೂ ಮಲಗಿದ್ದ. ನಮ್ಮ ಹಸ್ಬೆಂಡ್ ಎಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲೇ ಎದ್ದೊಳ್ಬಿಟ್ಟ. ನೋಡ್ಬೋದು, ಜಂಪ್ ಮಾಡ್ತಾ ಇದ್ದಾನೆ. ಸ್ವಲ್ಪ ಎಲ್ಲ cleaning ಎಲ್ಲ ಮುಗಿಸಿ ಎಲ್ಲ ಮಾಪೆಲ್ಲ ಹಾಕ್ಕೊಂಡು ಮನೆಯೆಲ್ಲನೂ ಮತ್ತು ಪೂಜೆ ಕೂಡ ಮಾಡಿದೆ. ತುಂಬಾ ಚೆನ್ನಾಗಿ ಅನಿಸ್ತು ಪೂಜೆ ಮಾಡಿರೋದ್ರಿಂದ. ನೋಡ್ಬೋದು, ತುಂಬಾ ಸಿಂಪಲ್ಲಾಗಿ ಪೂಜೆ ಕೂಡ ಮಾಡಿದೆ. ಮತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ನಮ್ಮ ಹಸ್ಬೆಂಡ್ಗೂ ಪಾದಗಳಿಗೆ ಪೂಜೆ ಕೂಡ ಮಾಡ್ತಾಯಿದ್ದೆ. ಈ ಪೂಜೆ ಇವತ್ತಿನ ದಿನ ಏನಕ್ಕಪ್ಪ ಮಾಡ್ತಾರೆ ಅಂತ ಹೇಳಿದ್ರೆ, ಗಂಡನ ಆಯಸ್ಸು ಆರೋಗ್ಯ ವೃದ್ಧಿ ಆಗಲಿ ಅಂತ ಹೇಳಿಬಿಟ್ಟು, ಹೆಣ್ಣಿನ ಮುತ್ತೈದೆತನ ಗಟ್ಟಿಯಾಗಿರಲಿ ಅಂತ ಹೇಳಿಬಿಟ್ಟು ಈ ಪೂಜೆನ ಮಾಡ್ತಾರೆ. ಫಸ್ಟು ಗಂಡನ ಕೈಯಿಂದ ಅರಶಿನ ಕುಂಕುಮನ ಇಟ್ಟಿಸ್ಕೊಂಡು ಆಮೇಲೆ ಕಂಕಣನ ಕಟ್ಟಿಸ್ಕೊಂಡು ಈ ಪೂಜೆನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ನನ್ನ ಮಗ ಸೋಫಾ ಮೇಲೆ ಕೂತ್ಕೊಂಡು ನೋಡ್ತಾನೇ ಇದ್ದ, ಯಾವ ಥರ ನಮ್ಮಮ್ಮ ಪೂಜೆ ಮಾಡ್ತಾ ಇದ್ದಾಳೆ ನಮ್ಮಪ್ಪನಿಗೆ ಅಂತ ಹೇಳಿಬಿಟ್ಟು. ಇವತ್ತಿನ ದಿನ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಗಂಡ ಹೆಂಡ್ತಿ ಅಂದಮೇಲೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಎಲ್ಲನೂ ಸರಿ ಮಾಡಿಕೊಂಡು ಹೊಂದಾಣಿಕೆಯಿಂದ ಜೀವನನ ಸಾಗಿಸ್ಬೇಕಾಗುತ್ತೆ. ಯಾರೋ ಮೂರನೇ ವ್ಯಕ್ತಿ ಮಾತು ಕೇಳಿಕೊಂಡು ನಿಮ್ಮ ಸಂಸಾರನ ನೀವು ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ ದಯವಿಟ್ಟು. ಮನುಷ್ಯನಿಗೆ ಹಣ ಆಸ್ತಿ ಅಂತಸ್ತಿಗಿಂತನೂ ನೆಮ್ಮದಿನೇ ಮುಖ್ಯ ಆಗುತ್ತೆ. ಹಣ ಆಸ್ತಿ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ನೆಮ್ಮದಿ ಅನ್ನೋದು ಜೀವನ ಪರ್ಯಂತ ಬೇಕಾಗುತ್ತೆ. ಸ್ವಲ್ಪ ಜನ ಇರ್ತಾರೆ, ಬೇರೆಯವ್ರ ಜೀವನನ ಹಾಳು ಮಾಡೋಕ್ಕೆ ಅಂತಲೇ ನೋಡ್ತಾ ಇರ್ತಾರೆ. ಅಂಥವ್ರ ಮಾತಿಗೆ ನೀವು ಕಿವಿ ಕೊಡಬೇಡಿ. ಆದಷ್ಟು ನಿಮ್ಮ ಜೀವನನ, ನಿಮ್ಮ ಸಂಸಾರನ ನೀವು ಸರಿ ಮಾಡಿಕೊಂಡು ಜೀವನನ ಸಾಗಿಸಿ ಅಂತ ಕೇಳ್ಕೊತೀನಿ.
ನಿಮ್ಮದೇ ಆದ ಪುಟ್ಟ ಪ್ರಪಂಚನ ನೆಮ್ಮದಿಯಿಂದ ಕಟ್ಕೊಳ್ಳಿ. ಯಾರೋ ಆಗಂದರು ಯಾರೋ ಹೀಗಂದರು ಅಂತ ಕೇಳಿಕೊಂಡು ನಿಮ್ಮ ಸುಂದರವಾದ ಜೀವನನ ಯಾವತ್ತೂ ಕೂಡ ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ ದಯವಿಟ್ಟು. ಮುಂದೆ ನೀವೇ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಯಾರ ಸಂಸಾರದಲ್ಲಿ ತಾನೇ ಜಗಳ ಇರೋದಿಲ್ಲ, ಎಲ್ಲ ಸಂಸಾರದಲ್ಲೂ ಜಗಳ ಇದ್ದೇ ಇರುತ್ತೆ. ಜಗಳ ಇರೋ ಕಡೆಯೇ ಪ್ರೀತಿ ಜಾಸ್ತಿ ಇರುತ್ತೆ. ಇದೊಂದು ನನ್ನ ಕಿವಿ ಮಾತು ಇವತ್ತಾಗಿತ್ತು. ಮತ್ತು ನಮ್ಮ ಹಸ್ಬೆಂಡ್ಗೆ ಪಾದಗಳಿಗೆ ಪೂಜೆನ ಮಾಡ್ತಾಯಿದ್ದೆ ನಾನು. ಪಾದ ಎಲ್ಲ ತೊಳೆದು ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಇವಾಗ ಊದುಬತ್ತಿನ ಹಚ್ಚಿ ಪೂಜೆನ ಮಾಡ್ತಾಯಿದ್ದೆ. ಏನೋ ಒಂಥರ ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ ಈ ಪೂಜೆ ಮಾಡುತ್ತಾ ಇದ್ದರೆ. ನಮ್ಮ ಹಸ್ಬೆಂಡ್ಗಂತೂ ತುಂಬಾ ನಗ್ತಾಯಿದ್ರು ನಮ್ಮ ಹಸ್ಬೆಂಡು ಈ ಪೂಜೆ ಮಾಡ್ತಾಯಿದ್ರೆ. ಹಿಂಗಾದರೂ ನನ್ನ ಪಾದಗಳು ತೊಳೆದು ಪೂಜೆನ ಮಾಡ್ತೀಯಾ ನೀನು ಅಂತ ಹೇಳಿಬಿಟ್ಟು. ಇವಾಗ ಕರ್ಪೂರ ಆರತಿನ ಬೆಳಗ್ತಾ ಇದ್ದೆ. ಇವಾಗ ಲಾಸ್ಟಲ್ಲಿ ಎರಡು ದೀಪನ ಇಟ್ಟು ಕೆಂಪಾರತಿನ ಮಾಡ್ತಾಯಿದ್ದೆ. ನಾವು ದೇವರಿಗೆ ತೆಗೆಯುವಾಗ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಆರತಿನ ಮಾಡಬೇಕಾಗುತ್ತೆ. ಬೇರೆ ಎಲ್ಲದಕ್ಕೂ ನಾವು ಆರತಿನ ಮಾಡುವಾಗ ನೀರಿಗೆ ಸ್ವಲ್ಪ ಅರಿಶಿನ ಮತ್ತು ಸುಣ್ಣನ ಹಾಕಿ ಆರತಿನ ಮಾಡಬೇಕಾಗುತ್ತೆ. ಮತ್ತು ಲಾಸ್ಟಲ್ಲಿ ಅಕ್ಷತೆನ ಕೊಟ್ಟು ಆಶೀರ್ವಾದನ ಮಾಡಿಸ್ಕೋಬೇಕಾಗುತ್ತೆ. ದೀರ್ಘ ಸುಮಂಗಲಿ ಭವ ಅಂತ ಹೇಳಿಬಿಟ್ಟು ಆಶೀರ್ವಾದನ ಮಾಡಿಸ್ಕೊಳ್ಳಿ. ತುಂಬಾ ಒಳ್ಳೆಯದು ಈ ಥರ ಆಶೀರ್ವಾದನ ತಗೊಳ್ಳೋದ್ರಿಂದ ನಮ್ಮ ಮುತ್ತೈದೆತನ ಇನ್ನೂ ಗಟ್ಟಿಯಾಗುತ್ತೆ.
ಮತ್ತು ಸ್ವಲ್ಪ ನೀರನ್ನು, ಕಾಲು ತೊಳ್ದಿರೋ ನೀರನ್ನು ಸ್ವಲ್ಪ ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ಸ್ವಲ್ಪ ಹಣೆಗೆ ಕುಂಕುಮನ ಇಕ್ಕೋಬೇಕಾಗುತ್ತೆ. ಒಂದು ಹೂವನ ತಗೊಂಡು ತಲೆಗೆ ಇಕ್ಕೊಳ್ಳಿ. ನಮ್ಮ ಹಸ್ಬೆಂಡು ಏನು ಗಿಫ್ಟ್ ಕೊಟ್ಟರು ಅಂತ ಹೇಳಿದ್ರೆ ಸ್ವಲ್ಪ ದುಡ್ಡನ್ನು ಕೊಡ್ತಾರೆ ಅವರು, ಏನಾದರೂ ತಗೋ ಅಂತ ಹೇಳಿಬಿಟ್ಟು. ನಾನೇನಾದರೂ ತಂದರೆ ನೀನು ಒಪ್ಪಲ್ಲ, ಏನೂ ಇಲ್ಲ, ಅಮೌಂಟ್ ಕೊಟ್ಬಿಡ್ತಾರೆ, ಏನಾದರೂ ತಗೋ ನಿನ್ನಿಷ್ಟ ಅಂತ ಹೇಳಿಬಿಟ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಲಾಗ್. I hope ಇಷ್ಟ ಆಗಿದೆ ಅನ್ಕೋತೀನಿ. Thank you for watching.